ವಿಶೇಷ ಅಂದ್ರೆ ನನ್ನ ಜೊತೆಗೆ ಫೈರ್ ಕಮಿಟಿಯ ಸದಸ್ಯರಲ್ಲಿ ಒಬ್ಬರಾಗಿರ್ತಕ್ಕಂಥ ನೀತು ಶೆಟ್ಟಿ ಅವರು ನನ್ನ ಜೊತೆ ಜಾಯಿನ್ ಆಗ್ತಿದ್ದಾರೆ.
ನಾವು ಬಿಗಿನ್ ಮಾಡಿದಾಗ the matter was ಏನಂತಂದ್ರೆ, ಇದು ಸೆಕ್ಷುವಲ್ ಹರಾಸ್ಮೆಂಟ್ ಅಗೇನ್ಸ್ಟ್ ಅಂತಾನೆ ಸ್ಟಾರ್ಟ್ ಮಾಡಿದ್ದು ಮ್ಯಾಟರ್. ಅದಕ್ಕೆ ಅಂತಾನೆ ಮಹಿಳಾ ಆಯೋಗದವರು ಬಂದಿದ್ದು. Because ಇದು ನನಗೆ ತುಂಬಾ ನೋವು ಕೊಡುವಂತ ಒಂದು ಸಬ್ಜೆಕ್ಟ್ ಇದು. ಸೊ ಹಾಗಾಗಿ ಇದರಲ್ಲಿ ಜಸ್ಟಿಸ್ ಎಲ್ಲಿದೆ, ಅದ್ರಲ್ಲಿ ಮಾತಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ಸುತ್ತೆ. ಪಾಶ್ ಕಡ್ಡಾಯ ಅನ್ನೋದು ಅವ್ರು ಹೇಳಿದ್ದಾರೆ ಆಕ್ಚುಲಿ. ಇನ್ನು ಇವ್ರು ಏನ್ ಮಾಡ್ತಾರೆ ಅಥವಾ ಯಾಕೆ ಮಾಡಲ್ಲ ಅನ್ನೋದನ್ನ ಅವ್ರು ವರದಿ ಸಲ್ಲಿಸಬೇಕು.
ಹೇಮಾ ತರದ ಕಮಿಟಿ ಕನ್ನಡ ಚಿತ್ರರಂಗಕ್ಕೆ ಬೇಕೇ ಬೇಕು ಅನ್ನುವಂಥ ಆಗ್ರಹದ ಮೇರೆಗೆ ಫೈರ್ ಕಮಿಟಿ ಸಿಎಂ ಸಾಹೇಬ್ರನ್ನ ಮೀಟ್ ಮಾಡಿ ಒಂದು ಲೆಟರ್ ಕೊಟ್ಟಿದ್ರು. ಸೊ ಇವತ್ತು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಒಂದು ಮಹತ್ವದ ಸುದ್ದಿಗೋಷ್ಠಿ ನಡೀತು. ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಲಕ್ಷ್ಮಿ ಮೇಡಮ್ ಅವರಿದ್ರು. ಸೊ ಕನ್ನಡ ಚಿತ್ರರಂಗದ ಕೆಲ ನಿರ್ಮಾಪಕರು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ರು. ವಿಶೇಷ ಅಂದ್ರೆ ನನ್ನ ಜೊತೆಗೆ ಫೈರ್ ಕಮಿಟಿಯ ಸದಸ್ಯರಲ್ಲಿ ಒಬ್ಬರಾಗಿರ್ತಕ್ಕಂಥ ನೀತು ಶೆಟ್ಟಿ ಅವರು ನನ್ನ ಜೊತೆ ಜಾಯಿನ್ ಆಗ್ತಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮ್ಯಾಮ್, ಒಂದು ಅರ್ಧ ಗಂಟೆ 1 ಗಂಟೆ ಸಭೆ ನಡೆಯೋದು ಸಾಮಾನ್ಯ, ಬಟ್ ಮೂರು ಗಂಟೆಗಳ ಕಾಲ ಸತತವಾಗಿ ಸಾಕಷ್ಟು ಪರ ವಿರೋಧ ಚರ್ಚೆಯ ನಂತರ ಒಂದು ಡಿಸ್ಕಷನ್ ಆಯ್ತು. ಏನ್ ತೀರ್ಮಾನಕ್ಕೆ ಬಂದ್ರು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಅನ್ನುವಂಥದ್ದು?
So first of all actually ಆಗಿದೆ ಏನಂತಂದ್ರೆ, ನಾವು ಬಿಗಿನ್ ಮಾಡಿದಾಗ the matter was ಏನಂತಂದ್ರೆ, ಇದು ಸೆಕ್ಷುವಲ್ ಹರಾಸ್ಮೆಂಟ್ ಅಗೇನ್ಸ್ಟ್ ಅಂತಾನೆ ಸ್ಟಾರ್ಟ್ ಮಾಡಿದ್ದು ಮ್ಯಾಟರ್. ಅದಕ್ಕೆ ಅಂತಾನೆ ಮಹಿಳಾ ಆಯೋಗದವರು ಬಂದಿದ್ದು. ಬಟ್ ಏನಾಗುತ್ತೆ, ಅದು ಡಿಸ್ಕಷನ್ ಅಂತ ಅಂದಾಗ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಎಲ್ಲೆಲ್ಲೋ ನಿರ್ಮಾಪಕರ ಸಮಸ್ಯೆಗಳು ಎಲ್ಲ ಇದೆ ಡೆಫಿನೆಟ್ಲಿ ಅದಕ್ಕೆ. ಬಟ್ ಬೇರೆ ಸಮಯ ಅಂತ ಇದೆ, ಈ ಸಮಯದಲ್ಲಲ್ಲ. ಸೊ ತುಂಬ ಮ್ಯಾಟರ್ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗ್ತಾ ಇತ್ತು. ಸೊ ಮತ್ತೆ ಅದನ್ನು ತರೋದ್ರಲ್ಲಿ, ಎಲ್ಲರೂ ಮಾತಾಡೋದ್ರಲ್ಲಿ, ಸೊ ನನ್ನ ಪ್ರಕಾರ ಇದು ಕಮ್ಮಿ ಜನ ಅಂತ ಅನಿಸ್ಲಿಲ್ಲ ಆ್ಯಕ್ಚುಲಿ, ತುಂಬ ಜನನೇ ಇದ್ದರು. ಸೊ ಎಲ್ಲ ಕಡೆ ಹೋಗಿ ಕಡೆಗೆ finally we were able to tell what is our ನಮ್ಮ ಅಲ್ಟಿಮೇಟ್ಲಿ ಅದು ಫೈರ್ ಆಗಿರ್ಬೋದು, ಯಾವುದೇ ನಾವು ಹೇಳೋದೇನು ಎಕ್ಸ್ಪ್ಲಾಯ್ಟೇಷನ್ ಇರಬಾರ್ದು, ಸೇಫ್ಟಿ ಇರಬೇಕು ಅನ್ನೋದು. ಸೊ ಅದರಲ್ಲಿ ವಿರೋಧ ಮಾಡೋದು ಏನಿದೆ ನಂಗೆ ಅರ್ಥ ಆಗಲ್ಲ.
ಮ್ಯಾಮ್, ಫೈರ್ ಕಮಿಟಿ ಕಡೆಯಿಂದ ಸಿಎಂ ಅವ್ರನ್ನ ಮೀಟ್ ಮಾಡಿ ಪತ್ರ ಕೊಟ್ಟಿ, ಅಂದ್ರೆ ಲೆಟರ್ ಕೊಟ್ಟಿದ್ರಿ. ಸೊ ಇವತ್ತು ಸರ್ಕಾರದ ಕಡೆಯಿಂದನೇ ಮಹಿಳಾ ನಿಯೋಗ ಇವತ್ತು ಚೇಂಬರ್ವರೆಗೂ ಬಂದಿದ್ದು ಎಷ್ಟು ಖುಷಿ ಕೊಟ್ಟಿದೆ? ನಿಮ್ಮ ಒಂದು ಪ್ರಯತ್ನ ಸಾರ್ಥಕ ಅನ್ನಿಸ್ತಾ ಅಥವಾ ಹೇಗೆ ಅನ್ನುವಂಥದ್ದು?
Oh, we are really happy. ಯಾಕಂದರೆ ಇದು ಯಾರೇ ಯಾರೇ ಮಾಡಿರಲಿ, ಅದೇ ನಾನು ಹೇಳಿದೆ, ಇನ್ನೊಬ್ರು ಬಂದು ಹೇಳಿದ್ರು, ಅಲ್ಲ ನೀವು ಫೈರ್ ಜೊತೆ ಯಾಕೆ ಇದು ಮಾಡಿದ್ದೀರಾ, ನೀವು ನಾಳೆ ವಾಟರ್ ಅಂತಾನೆ ಮಾಡಿ, ಸೆಕ್ಷುವಲ್ ಹರಾಸ್ಮೆಂಟ್ ಅಗೇನ್ಸ್ಟ್ ಅಂತ ಮಾಡಿ, I will speak because ಇದು ನನಗೆ ತುಂಬ ನೋವು ಕೊಡುವಂಥ ಒಂದು ಸಬ್ಜೆಕ್ಟ್ ಇದು. ಸೊ ಹಾಗಾಗಿ ಇದರಲ್ಲಿ ಜಸ್ಟಿಸ್ ಎಲ್ಲಿದೆ, ಅದರಲ್ಲಿ ಮಾತಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನಿಸುತ್ತೆ. So this is a win for us that at least ಇಲ್ಲಿ ತನಕ ಇವಾಗ ಪಾಶ್ ಕಡ್ಡಾಯ ಅನ್ನೋದು ಅವ್ರು ಹೇಳಿದ್ದಾರೆ ಆ್ಯಕ್ಚುಲಿ. ಇನ್ನು ಇವ್ರು ಏನು ಮಾಡ್ತಾರೆ ಅಥವಾ ಯಾಕೆ ಮಾಡಲ್ಲ ಅನ್ನೋದನ್ನು ಅವ್ರು ವರದಿ ಸಲ್ಲಿಸಬೇಕು. ಬಟ್ ನನಗೆ ನಮ್ಮ ಚೇಂಬರ್ ಮೇಲೆ ನಂಬಿಕೆ ಇದೆ, ಏನಾದರೂ ಒಂದು they will come to a proper decision ಅಂತ. ಬಟ್ ಬರೀ ಆಂತರಿಕ ಸಮಸ್ಯೆಗೆ ಚೇಂಬರ್ಗೆ ಬನ್ನಿ ಅಂತಂದ್ರೆ ನನಗೆ ಅದ್ರ ಮೇಲೆ ನಂಬಿಕೆ ಇಲ್ಲ ದಟ್ ಇಲ್ಲಿ ಬಂದು ಸಾಲ್ವ್ ಆಗುತ್ತೆ ಅಂತ. ಇನ್ಫ್ಯಾಕ್ಟ್ ನಾವು ಸಾಲ್ವ್ ಆಗಬೇಕು ಅಂತ ಮಾತ್ರ ಅಲ್ಲ, ಇನ್ನು ಮುಂದೆ ಈ ಥರ ನಡಿಬಾರ್ದು ಅಂತಂದರೆ ಅದು ಬರೀ ಚೇಂಬರಲ್ಲಿ ಆಗಲ್ಲ ಅನ್ನೋದು ನನ್ನ ನಂಬಿಕೆ.
ಈಗ ಪಾಶ್ ಕಮಿಟಿ ರಚನೆ ಆಗಬೇಕು ಅನ್ನೋಂಥದ್ದು ಅದೇ ನಾಗಲಕ್ಷ್ಮಿ ಮೇಡಮ್ ಹೇಳ್ತಾ ಇದ್ರು, ಇನ್ನು 15 ಡೇಸಲ್ಲಿ ಏನೇನು ಆಗ್ತಿದೆ ಎಲ್ಲ ನಮಗೆ ರಿಪೋರ್ಟ್ಸ್ ಕೊಡಬೇಕು ಅನ್ನೋಂಥದ್ದು. ಪಾಶ್ ಕಮಿಟಿ ಮಾಡೋದಕ್ಕೆ ಇದು ಚಿತ್ರೋದ್ಯಮ ಅಂತ ಇನ್ನು ಸರ್ಕಾರ ನಮ್ಮನ್ನ ಕನ್ಸಿಡರೇ ಮಾಡಿಲ್ಲ ಅಂತಂದಾಗ ಪಾರ್ಶ್ ಕಮಿಟಿ ಅದ್ರ ಅಂಡರಲ್ಲಿ ಬರಲ್ಲ ಅನ್ನುವಂಥದ್ದು ಚೇಂಬರ್ ಅವರ ಮಾತು.
ಸೊ ಅದನ್ನ ಅವರ ವರದಿಯಲ್ಲಿ ಬರಿಬೇಕು. ಸೊ ಅದನ್ನ ಚಿತ್ರೋದ್ಯಮ, ಚಿತ್ರರಂಗ ಇರೋದನ್ನ ಉದ್ಯಮ ಮಾಡಬೇಕು ಅನ್ನೋದು ಡೆಫಿನೆಟ್ಲಿ. ಸೊ ಆ ಥರ ಬಂದಾಗ ನಮಗೂ ಒಳ್ಳೇದೇ, because will have somebody to ಯಾರಿಗಾದ್ರೂ ಏನಾದರೂ ಗ್ರೀವೆನ್ಸ್ ಇದ್ರೆ ಹೇಳೋದಕ್ಕೆ ಅಂತ ಒಂದಿರುತ್ತೆ. ಸೊ ಇನ್ವಿಸಿಬಲ್ ಆಗಿರೋದಿಲ್ಲ. So it's fine, I think.
ಈಗ ಹೇಮಾ ಥರದ ಕಮಿಟಿ ರಚನೆ ಮಾಡುತ್ತೆ ಅಂತ ನಿಮ್ಮ ಹೋಪ್ಸ್ ಇದೆಯಾ ಮ್ಯಾಮ್ ಕರ್ನಾಟಕ ಸರ್ಕಾರ?
ನೋಡಬೇಕು ಮ್ಯಾಮ್, ಇವಾಗಲೇ ಹೇಳೋಕ್ಕಾಗಲ್ಲ, because ಅವ್ರು 15 ಡೇಸ್ ಟೈಮ್ ತಗೋತಾ ಇದ್ದಾರೆ. ಸೊ ಏನಂತಂದರೆ ಇದು ಪ್ರಜಾಪ್ರಭುತ್ವ. ಸೊ ನಾವು ಏನು ಬೇಕಾದರೂ ನಾವು ಹೋಗಿ ಕೇಳೋದು, ನಮ್ಮ ಹಕ್ಕುಗಳನ್ನ ಕೇಳೋದ್ರಲ್ಲಿ ತಪ್ಪಿಲ್ಲ. ಅದನ್ನ ಇವತ್ತು ಚೇಂಬರ್ ಕೂಡ ಗುರುತಿಸಿದೆ. ಏನಂದರೆ ಹೌದು, ಅವ್ರಿಗೆ ತಪ್ಪಿಲ್ಲ ಅವ್ರು ಕೇಳೋದ್ರಲ್ಲಿ ಅಂತ. ಸೊ I think ನೋಡೋಣ, ಇವಾಗಲೇ ಹೇಳೋಕೆ ಬರಲ್ಲ.
ನೀತು ಮ್ಯಾಮ್, ಕನ್ನಡ ಅಂದ್ರೆ ನಿಮ್ಗೆ ಏನಾದ್ರು ಯಾವುದೇ ನಟಿಯರ ಮೇಲೆ ಶೋಷಣೆ ದೌರ್ಜನ್ಯ ಆದ್ರೆ ಅವ್ರಿಗೆ ಏನೇ ತರದ ಸಮಸ್ಯೆಗಳಿದ್ರೆ ನೀವ್ ಯಾಕೆ ಅಂದ್ರೆ ಫೈರ್ ಕಮಿಟಿನವ್ರು ಯಾಕೆ ಡೈರೆಕ್ಟ್ ಆಗಿ ಹೋಗಿ ಸಿಎಂ ಅವ್ರನ್ನ ಮೀಟ್ ಮಾಡಿದ್ರಿ? ಫಸ್ಟ್ ನಿಮ್ಮಲ್ಲಿ ಏನಾದ್ರು ಸಮಸ್ಯೆಗಳಿದ್ರೆ ನಮ್ಮನ್ನ ಬಂದು ಚೇಂಬರ್ನವ್ರನ್ನ ಸಂಪರ್ಕಿಸಿ ಇಲ್ಲಿ ಏನೇನಾಗ್ತಿದೆ ಅಂತ ಡಿಸ್ಕಷನ್ ಮಾಡಿ ನೀವು ಸಿಎಂ ಅವ್ರನ್ನ ಭೇಟಿ ಮಾಡಬೇಕಾಗಿತ್ತು. ಮೊದಲೇ ಅವರಲ್ಲಿ ಹೋಗಿದ್ದು ಸರಿಯಲ್ಲ ಅನ್ನುವಂಥದ್ದು ವಾಣಿಜ್ಯ ಮಂಡಳಿಯ ಒಂದು ಅಧ್ಯಕ್ಷರು ಹೇಳಿದಂತ ಮಾತು ಮತ್ತೆ ಕೆಲ ಪದಾಧಿಕಾರಿಗಳು ಮಾತಾಡ್ತಾ ಹೇಳ್ತಾ ಇದ್ರು.
ಸೊ it's okay ma'am, ಅವರೇ ವಾಣಿಜ್ಯ ಮಂಡಳಿ ಅವರು ಎನ್ ಸುರೇಶ್ ಸರೇ ಹೇಳಿದ್ರು, ಅವ್ರು ಮಾಡಿದ್ರಲ್ಲಿ ತಪ್ಪಿಲ್ಲ, ಅವ್ರ ಇಷ್ಟ ಅದು, ಅವ್ರಿಗೆ CM ಅವ್ರ ಹತ್ರ ಹೋಗ್ಬಿಟ್ಟು ಮಾತಾಡ್ಬೇಕಂದ್ರೆ ಅದು ಅವ್ರ ಇಷ್ಟ ಅಂತ ಹೇಳಿ. ಅದೇ ನಾನು ಹೇಳಿದ್ದು, it's democracy. So ನಾವು ಇಲ್ಲಿ ನಮಗೆ ಸೊಲ್ಯೂಷನ್ ಸಿಗುತ್ತೆ ಅಂತ ನಮಗೆ ಗ್ಯಾರಂಟಿ ಇಲ್ಲ, because ಹಿಂದೆ ಕೂಡ ಕೆಲವು ಎಕ್ಸ್ಪೀರಿಯನ್ಸಸ್ ಈ ಥರ ಆಗಿದೆ, ಅಲ್ಲಲ್ಲಿಗೆ ಕಾಂಪ್ರಮೈಸ್ ಆಗೋಗಿದೆ. ಸೊ ನಾನು ಹೇಳೋದು ನಮಗೆ ಸೊಲ್ಯೂಷನ್ ಅಲ್ಲ ಇದ್ರೆ ನನಗೇನೋ ಪ್ರಾಬ್ಲಮ್ ಆಗಿದೆ ಅದಕ್ಕೆ ಸೊಲ್ಯೂಷನ್ ಕೊಡಿ ಅನ್ನೋದು ಮಾತ್ರ ಅಲ್ಲ, ಮುಂದೆ ಹೀಗಾಗಬಾರ್ದು ಅನ್ನೋದು, ಅನ್ಪ್ರೊಫೆಷನಲ್ ಬಿಹೇವಿಯರ್ಸೇ ಆಗಬಾರ್ದು ಅನ್ನೋದನ್ನ ನಾವು ಹೇಳ್ತಾ ಇರೋದು.
ಫೈರ್ ಕಮಿಟಿಲಿ ನೀವು ಇಲ್ಲಿ ಇರೋದ್ರಿಂದ ನಾನು ಕೇಳ್ತಾ ಇರೋದು, ಆ ಕಮಿಟಿಗೆ ಯಾರಾದ್ರೂ ಬಂದು ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಣ್ಮಗಳು ನಟಿ ಇರ್ಲಿ, ಮೇಕಪ್ ಆರ್ಟಿಸ್ಟ್ ಇರ್ಲಿ, ಕಾಸ್ಟ್ಯೂಮ್ ಅವ್ರು ಇರ್ಲಿ, ಯಾರಾದ್ರೂ ಬಂದು ನಮ್ಗೆ ಈ ಥರದ್ದು ದಬ್ಬಾಳಿಕೆ ಆಗ್ತಿದೆ ಅಂದ್ರೆ ಫೀಲ್ಡ್ ಅಲ್ಲಿ ಶೂಟಿಂಗ್ ಸೆಟ್ ಅಲ್ಲಿ ನಮ್ಗೆ ಈ ಥರದ್ದೆಲ್ಲ ನಡೀತಾ ಇದೆ ಶೋಷಣೆ ಅಂತ ಹೇಳಿದ್ರೆ ಕಂಪ್ಲೇಂಟ್ ಮಾಡಿದ್ದಾರೆ.
ಕಂಪ್ಲೇಂಟ್ ಮಾಡಿದ್ದಾರೆ. I think Chetan ಅವ್ರ ಹತ್ರ ಮತ್ತೆ ಕವಿತಾ ಮ್ಯಾಮ್ ಹತ್ರ ಅದ್ರ ಬಗ್ಗೆ ಇದೆ ತುಂಬ. ಹೌದು.
ಅದನ್ನ ಮಹಿಳಾ ನಿಯೋಗಕ್ಕೆ ಅಂದ್ರೆ ಇವಾಗ ಅವ್ರು ಹೇಳಿದ್ರು ಸರ್ವೆ ಮಾಡ್ತೀವಿ ಅಂತ ಹೇಳಿದ್ರು, ನಮ್ದೇ ಒಂದು ತಂಡ ಕಟ್ಕೊಂಡು ಸರ್ವೆ ಮಾಡ್ತೀವಿ ಅಂತ. ಆ ಟೈಮಲ್ಲಿ ಇದನ್ನ ಅವರಿಗೆ ಅವ್ರ ಅಂಡರ್ ಕೊಡುವಂತ ಕೆಲಸಗಳಾಗತ್ತಾ ಅಥವಾ?
Yeah, I think so. And also ನಾವು ಫೈರಿಂದ ನಾವೊಂದು ಹೆಲ್ಪ್ಲೈನ್ ನಂಬರ್ ಮಾಡಬೇಕು ಅಂತ ಇದ್ದೀವಿ, because till ನಾವು ಬರೀ ಇಮೇಲ್ಸ್ ಇತ್ತು, ವೆಬ್ಸೈಟ್ ಇತ್ತು ಅಷ್ಟೇ. ಸೊ ಇವಾಗ ಒಂದು ಹೆಲ್ಪ್ಲೈನ್ ನಂಬರ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾನು ಹೇಳೋದು ಎಸ್, ಇದು ಫೈರಿಂದ ಆಗಿರೋದು, ಇಲ್ಲಿವರೆಗೂ ನಾವು ಬಂದಿರೋದು, ನಾವು CM ಹತ್ರ ಹೋಗಿರೋದಕ್ಕೆ ಅದು ಇಲ್ಲಿ ತನಕ ರೀಚ್ ಆಗಿದೆ. It's wonderful. But also sexual ಹ್ಯಾರಾಸ್ಮೆಂಟ್ನ oppose ಮಾಡುವಂಥದ್ದು ಏನೂ ಇಲ್ಲ, ಯಾರು ಹೆದರ್ಕೊಬೇಕಾಗಿಲ್ಲ ಅದಕ್ಕೆ. Because ಅದು ಪರ್ಸ್ನಲ್, ಓ ಇವ್ರು ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಅವ್ರು ತೇಜೋವಧೆ ಮಾಡೋಕ್ಕೆ ನಾವು ಮಾಡ್ತಾನೆ ಇಲ್ಲ. ಮುಂದೆ ಆಗಬಾರ್ದು ಎಕ್ಸ್ಪ್ಲಾಯ್ಟೇಷನ್ ಅನ್ನೋದು. ಸೊ ಆ್ಯಕ್ಚುಲಿ ಉದ್ಯಮ ಆಗಲಿ ಇದು ಅಂತ ಅದನ್ನೇ ನಾವು ಹೇಳ್ತಾ ಇರೋದು. ಪ್ರೊಡ್ಯೂಸರ್ಸ್ ಏನು ಹೇಳ್ತಾ ಇದ್ದಾರೆ, ನಾವೂ ಅದನ್ನೇ ಹೇಳ್ತಾ ಇರೋದು. ಉದ್ಯಮ ಅಂತ ರೆಕಗ್ನೈಸ್ ಮಾಡಿ ಇದು ಒಂದು ಸ್ಟ್ರಕ್ಚರ್ ಸಿಗುತ್ತೆ ನಮ್ಮ ಇಂಡಸ್ಟ್ರಿಗೆ ಅಂತ.
ಹೆಣ್ಮಕ್ಳು ಈ ತರ ಬಂದು ಕಂಪ್ಲೇಂಟ್ಸ್ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಬರೀ ಗಂಡ್ಮಕ್ಳನ್ನೇ ಹಾಕೊಂಡು ಹೀರೋಗಳನ್ನ ಹಾಕೊಂಡು ಸಿನಿಮಾ ಮಾಡ್ತೀವಿ, ಹೆಣ್ಮಕ್ಳದ ಅವಶ್ಯಕತೆನೇ ಇರಲ್ಲ. ಸೊ ನೀವೀಗ ಒಂದು ಟಚ್ ಮಾಡಿದ್ರೆ ಬ್ಯಾಡ್ ಟಚ್ ಅನ್ನೋದಾದ್ರೆ ಅಥವಾ ಏನೋ ಒಂದು ಎಲ್ಲಾನು ನಿಮಗೆ ರಾಯಲ್ ಆಗಿ ಕೊಡೋಕ್ಕಾಗಲ್ಲ ಫೀಲ್ಡಲ್ಲಿ, ನಮ್ಗೆ ಎಷ್ಟಾಗುತ್ತೋ ಅಷ್ಟು ಕೊಟ್ಟಿರ್ತೀವಿ ಫೆಸಿಲಿಟೀಸ್ ಅಂತ.
ರಾಯಲ್ ಆಗಿ ಕೊಡಬೇಡಿ, ವಲ್ಗರ್ ಆಗು ಕೊಡಬೇಡಿ. That's what I'm saying. ಇದು ಏನಂತಂದ್ರೆ, ಈಗ ಮನೇಲೂ ಒಂದು ಚಿಕ್ಕ ಹುಡುಗಿ ಬಂದ್ಬಿಟ್ಟು ಅಮ್ಮ ಅಂಕಲ್ ನನ್ನ ಕೆಟ್ಟದಾಗ ಮುಟ್ಟಿದ್ರು ಅಂದ್ರೆ ಮಗಳನ್ನೇನೆ ಬೈತೀವಿ ನಾವು, ಏ ಅವ್ರ ನಿನ್ನ ಅಂಕಲು ಹಾಗೆಲ್ಲ ಹೇಳ್ಬೇಡ ಅಂತ. ಈ ಥರ ಎಲ್ಲಿವರೆಗೆ ನಡೆಯುತ್ತೆ? ಸೊ ಎಕ್ಸ್ಪ್ಲಾಯ್ಟೇಷನ್ ಮನೆಯಿಂದ ಹಿಡಿದು ನಮ್ಮ ಗ್ರೇವ್ ತನಕ ಆಗ್ತಾನೆ ಇರುತ್ತೆ. ಸೊ ಹೀಯಾಳ್ಸೋದು, ಮಾಕ್ ಮಾಡೋದು, ಇಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡೋದು, ಥ್ರೆಟನ್ ಮಾಡೋದು ಎಲ್ಲ ಇದ್ದಿದ್ದೆ. It's common. ಯಾರಾದರೂ ನಮ್ಗೆ ಹಿಂಗೆ ಆಗ್ತಿದೆ ಅಂದರೆ ಇಲ್ಲ ಇಲ್ಲ ಅಂತ, because it's a power thing, it's a patriarchal thought. So ಅದಕ್ಕೆ ನಾವು ಅದ್ರ ಮೇಲೆ ನಮ್ಮ ಎನರ್ಜಿನ ವೇಸ್ಟ್ ಮಾಡೋಕ್ಕಾಗೋದಿಲ್ಲ. ಬಟ್ ನನಗೆ ಇವಾಗ ಭಯ ಅಂತ ಇಲ್ಲ, because I don't think ನಾನೇನು ತಪ್ಪು ಮಾಡ್ತಾ ಇದ್ದೀನಿ ಅಂತ. ಆ್ಯಂಡ್ ನನಗೆ ಯಾರು ಪರ್ಸ್ನಲ್ ಹೆಸರುಗಳು ಅಥವಾ ಅವ್ರನ್ನ ನಾನು ಹೇಗಾದರೂ ಮಾಡಿ ಏನೋ ಮಾಡಬೇಕು ಆ ಥರ ಅಜೆಂಡಾ ಇಲ್ಲ ನನಗೆ. ಅಥವಾ ನನಗೆ ಯಾವುದೇ ಪೊಲಿಟಿಕಲ್ ಅಜೆಂಡಾಸ್ ಇಲ್ಲ, ಏನೂ ಇಲ್ಲ. I am genuinely fighting for something. So
Deshi Venkatesh ಅವರು ಹೇಳ್ತಿದ್ರು ಈ ತರ ಎಲ್ಲ ಬಂದು ಅಂದ್ರೆ ನಿರ್ಮಾಪಕರು ಅನ್ನದಾತರು ಅಂತಾರೆ, ಸೊ ಅವಕಾಶಗಳನ್ನ ಕೊಡ್ತೀವಿ, ಯಾವ ಥರದ್ದೇನು ಸಮಸ್ಯೆಗಳು ನಮ್ಮ ಚಿತ್ರೋದ್ಯಮದಲ್ಲಿ ಇಲ್ಲ. ಬಟ್
ಅದೆಲ್ಲ ಗಂಡಸರು ಹೇಳ್ತಾರೆ, ಎಲ್ಲ ಗಂಡಸರು ಹೇಳ್ತಾರೆ, ನಾವೇನು ಆ ಥರ ಮಾಡೇ ನೀವು ನಂಬ್ತಿರೋ ಬಿಡ್ತಿರೋ, this is off the thing. ಅಂದರೆ ನಾನು ಹೇಳೋದು ಅಂದರೆ ಫಿಲ್ಮ್ ವಿಷಯ ಬಿಟ್ಟು ಹೇಳ್ತಾ ಇದ್ದೀನಿ. ನನ್ನ ಒಂದು ಮೇಲ್ ಫ್ರೆಂಡ್ಗೆ ನಾನು ಒಂದ್ಸಲ ಹೇಳಿದ್ದೆ, ನನಗೆ ಸಾಯಂಕಾಲ ಹೊತ್ತು ಆ ಪಾರ್ಕ್ ಹತ್ರ ಹೋಗೋಕ್ಕೆ, ನಮ್ಮ ಮನೆ ಹತ್ರ ಹೋಗೋಕ್ಕೆ ಭಯ ಆಗುತ್ತೆ, because ಅಲ್ಲೊಬ್ಬರು ಪ್ಯಾಂಟ್ ಎಲ್ಲ ಇದು ಮಾಡ್ಕೊಂಡು ನಿಂತ್ಕೊಂಡಿರ್ತಾರೆ ಅಂತ. ಅವ್ನು ನಂಬಲೇ ಇಲ್ಲ, ಯಾರೂ ಹಿಂಗೆ ಮಾಡೋದೇ ಇಲ್ಲ ಅಂತಂದ. ಅದೇ ನೀವು ಹುಡುಗಿರ್ನ ಕೇಳಿ, ಎಷ್ಟು ಜನ ನೋಡಿಲ್ಲ ಒಬ್ಬ ಗಂಡಸವ್ರು ಜೆನಿಟಲ್ಸ್ನ ಫ್ಲ್ಯಾಶ್ ಮಾಡೋದು. ಇದು ಬರೀ ಹೆಣ್ಮಕ್ಳು ಪ್ರಾಬ್ಲಮ್ ಮಾತ್ರ ಆಗಿದೆ. ನಾವೇನು ಊರು ಡಂಗುರ ಹೋಗಿ ಹೇಳೋಕ್ಕಾಗುತ್ತಾ? ನಮಗೆ ಶೇಮ್ ಆಗುತ್ತೆ ಅವ್ರು ಕೆಟ್ಟದಾಗಿ ಬಿಹೇವ್ ಮಾಡಿದಾಗ. ಸೊ ಗಂಡಸ್ರು ಹೇಳ್ತಾರೆ ಇಲ್ಲ ಇಲ್ಲ, ತುಂಬ ಜನ ಲೇಡೀಸು ಹೇಳಿದ್ರು ನಾವು 45 ವರ್ಷದ ಇಂಡಸ್ಟ್ರೀಲಿ ಇದ್ದೀವಿ, ನಮಗೇನು ಆಗಿಲ್ಲ ಅಂತ. I am happy, ಅವ್ರಿಗೆ ಆಗಲಿಲ್ಲ ಅಂದರೆ I am really happy for them. ನನಗಾಗಿದೆ, ತುಂಬ ಜನರಿಗೆ. ನಂಗೆ ವರ್ಬಲ್ ಹೆರಾಸ್ಮೆಂಟ್ ಜಾಸ್ತಿ ಆಗಿದೆ more than anything else. That's unprofessional. So
ಈಗ ಮಹಿಳಾ ಕಲಾವಿದರ ಸಂಘ ಆಗಬೇಕು ಅಂತ ಹೊರಟಿದ್ದಾರೆ ಸಂಜನಾ ಅವರು, ಅದಕ್ಕೆ ನಿಮ್ಮ ಸಪೋರ್ಟ್ ಇರುತ್ತಾ ಅಥವಾ ಹೇಗೆ ಅನ್ನುವಂಥದ್ದು?
I will support anybody who is wanting justice in some form.
Thank you so much ma'am, thank you. ಇದಿಷ್ಟು ನಟಿ ನೀತು ಶೆಟ್ಟಿ ಅವರ ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಯುವರಾಜ್ ಜೊತೆ Vishalakshi, entertainment bureau, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.